Kannada Bigg Boss studio ಬಂದ್. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಂತದ್ದೇನಾಯಿತು? DCM ವಿರುದ್ಧ BJP ಮಾಡಿದ್ದು ಇದೆಂತ ಆರೋಪ? Kannada Bigg Boss ಸ್ಟುಡಿಯೋ ಬಂದ್ ಆಗಿರೋ ವಿಚಾರ ಇದೀಗ ರಾಜಕೀಯ ಜಟಾಪಟಿಗೂ ಕಾರಣವಾಗಿದೆ. DKShi ವಿರುದ್ಧ ನಟ್ಟು ಬೋಲ್ಟ್ ವಿಚಾರವಾಗಿ ಕಮಲದಳ ಪಕ್ಷಗಳು ಟ್ವೀಟ್ ಮಾಡಿ ಕಿಡಿಕಾರಿವೆ. ಆದ್ರೆ ಅಷ್ಟೇ ಖಡಕ್ಕಾಗಿ DCM DK Shivakumar ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಂತದ್ದೇನಾಯ್ತು? DCM ವಿರುದ್ಧ BJP ಮತ್ತು ಜೆಡಿಎಸ್ ಮಾಡಿದ್ದು ಇದೆಂತ ಆರೋಪ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಟ Kiccha Sudeep ನಡೆಸಿಕೊಡೋ ಬಿಗ್ ಬಾಸ್ ಕಾರ್ಯಕ್ರಮ ಬಂದಾಗಿರೋದು ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ಇದಕ್ಕೆ DCM DK Shivakumar ಅವರ ನಟ್ಟು ಬೋಲ್ಟ್ ಟೈಟ್ ಹೇಳಿಕೆ ತಳುಕು ಹಾಕಿಕೊಂಡಿದೆ. ಈ ವಿಚಾರವಾಗಿ ಈ ಹಿಂದೆ ಸುದೀಪ್ DKShi ನಡುವೆ ಟಾಕ್ ವಾರ್ ಕೂಡ ನಡೆದಿತ್ತು. ದ್ವೇಷ ಸಾಧಿಸುವ ಉದ್ದೇಶದಿಂದ DCM DK Shivakumar ಅವರೇ ಕಾರ್ಯಕ್ರಮ ಬಂದ್ ಮಾಡಿಸಿದ್ದಾರೆ ಅಂತೇಳಿ ಜೆಡಿಎಸ್ ಕೂಡ ಆರೋಪ ಮಾಡಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಮಾಡಿಸಿ ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡ nut bolt minister D K Shivakumar ಅಂತೇಳಿ ಜೆಡಿಎಸ್ ಘಟಕ ಟ್ವೀಟ್ ಮಾಡಿದೆ. ಅತ್ತ BJP ಕೂಡ ಈ ಬಗ್ಗೆ ಟ್ವೀಟ್ ಮಾಡಿದ್ದು, ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷವಾದರೂ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜಧಾನಿಯ ರಸ್ತೆ ಗುಂಡಿ ಮುಚ್ಚಲು ಹಾಗಿಲ್ಲ. ಯಮರೂಪದ ಗುಂಡಿಗಳಿಗೆ ಟಾರ್ ಸಿಮೆಂಟ್ ಹಾಕುವ ಬದಲು DK Shivakumar ಸ್ಪಾನರ್ ಹಿಡಿದು ನಟ್ಟು ಬೋಲ್ಟ್ ಬಿಗಿ ಮಾಡಲು ಹೊರಟಿದ್ದಾರೆ. ಜನರಿಗೆ ರಸ್ತೆ ಗುಂಡಿ ಚಿಂತೆಯಾದ್ರೆ ಸರ್ಕಾರಕ್ಕೆ ಪ್ರಚಾರದ ಚಿಂತೆ ಅಂತೇಳಿ BJP ಟ್ವೀಟ್ ಮಾಡಿ ಕಿಡಿಕಾರಿದೆ. ಅಷ್ಟಕ್ಕೂ ಬಿಗ್ ಬಾಸ್ ಮನೆ ಬಂದಾಗಿದ್ದಕ್ಕೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನಾಯ್ತು ಗೊತ್ತಾ? ಬಿಗ್ ಬಾಸ್ ಮನೆ ಇರೋ ಬಿಡದಿಯ Jollywood Studio ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿದ್ವು. ಕಂದಾಯ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಗಮಗಳನ್ನ ಸ್ಟುಡಿಯೋ ಮಾಲೀಕರು ಉಲ್ಲಂಘಿಸಿದ್ದಾರೆ. ಸ್ಟುಡಿಯೋದಿಂದ ಹೊರಬರುವ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕೆಂಬ ನಿಯಮವನ್ನ ಉಲ್ಲಂಘಿಸಲಾಗಿದೆ ಅಂತೇಳಿ ಈ ಹಿಂದೆಯೇ ನೋಟಿಸ್ ನೀಡಲಾಗಿತ್ತು. ಅಷ್ಟೇ ಅಲ್ಲ, ಬಿಗ್ ಬಾಸ್ ಶೋ ಕೂಡ ಅನುಮತಿ ಪಡೆಯದೆ ಆರಂಭವಾಗಿದೆ ಅಂತ ದೂರಲಾಗಿತ್ತು. ನೋಟಿಸ್ ನೀಡಿದ ಬಳಿಕವೂ ಎಚ್ಚೆತ್ತುಕೊಳ್ಳದೆ ತ್ಯಾಜ್ಯ ನಿರ್ವಹಣೆಗೆ ಕ್ರಮ ಕೈಗೊಳ್ಳದೆ ಬಿಗ್ ಬಾಸ್ ಶೋ ಆರಂಭಿಸಿದ್ದು ಮತ್ತಷ್ಟು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತೆ ಅಂತೇಳಿ ಅಧಿಕಾರಿಗಳು ಹೇಳಿದ್ರು. ಅದೇ ಕಾರಣದಿಂದಾಗಿ ಮಂಗಳವಾರ ಸಂಜೆ Jollywood ಸ್ಟುಡಿಯೋಗೆ ಧಾವಿಸಿದ ಅಧಿಕಾರಿಗಳು ಸ್ಟುಡಿಯೋಗೆ ಬೀಗ ಹಾಕಿದ್ರು. ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತು ಸಿಬ್ಬಂದಿಯನ್ನ ಹೊರಕಳಿಸಿದ್ರು. ಆದ್ರೀಗ Jollywood Studio ಮತ್ತು ಬಿಗ್ ಬಾಸ್ ಮನೆ ಮತ್ತೆ ತೆರೆದಿವೆ. ಅಂದ್ರೆ ಬೀಗ ಜಡಿದ ಕಳೆದ ಇಪ್ಪತ್ನಾಲ್ಕು ಗಂಟೆಗಳೊಳಗೆ Jollywood Studio ಮಾಲೀಕರು ವೈಜ್ಞಾನಿಕವಾಗಿ ತ್ಯಾಜ್ಯ ವಿಲೇವಾರಿಗೆ ಕ್ರಮ ಕೈಗೊಂಡು ಬಿಟ್ರೆ ಅಥವಾ ನ್ಯಾಯಾಲಯ ಜಿಲ್ಲಾಡಳಿತದ ಆದೇಶಕ್ಕೆ ತಡೆಯಾಜ್ಞೆ ನೀಡಿತ್ತೆ? ಎರಡೂ ಆಗಿಲ್ಲ. ಹಾಗಾದ್ರೆ ಆಗಿದ್ದೇನು ಗೊತ್ತಾ? DCM DK Shivakumar ಅವರ ಕೃಪಾ ಕಟಾಕ್ಷ ಬಿಗ್ ಬಾಸ್ ಮನೆ ಮೇಲೆ ಬಿದ್ದಿದೆ. Jollywood ಸ್ಟುಡಿಯೋಗೆ ಮತ್ತೊಂದು ಅವಕಾಶ ನೀಡುವಂತೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತಕ್ಕೆ DCM DK Shivakumar ಸೂಚನೆ ಕೊಟ್ಟಿದ್ದಾರೆ. ಅವರ ಸೂಚನೆಗೆ ಮಣಿದು ಅಧಿಕಾರಿಗಳು Jollywood ಸ್ಟುಡಿಯೋದ ಬೀಗ ತೆಗೆಯಲು ಮುಂದಾಗಿದ್ದಾರೆ. ಹೇಳಿ ಕೇಳಿ ರಾಮನಗರ ಜಿಲ್ಲೆ DK Shivakumar ಅವರ ಭದ್ರಕೋಟೆ, ಅದರಲ್ಲೂ ಬಿಡದಿ ಪ್ರದೇಶವು ಅವರ ನೇರ ರಾಜಕೀಯದ ಭಾಗ. ಹೀಗಾಗಿ ಅಲ್ಲಿನ ಚಟುವಟಿಕೆಗಳ ಮೇಲೆ DK Shivakumar ಅವರಿಗೆ ಹಿಡಿತವಿದೆ. ಈ ಹಿಂದೆ ಇದೇ DK Shivakumar ಅವರು ಸಿನಿಮಾದವರು ಸರ್ಕಾರಕ್ಕೆ ಸಹಕಾರ ನೀಡುತ್ತಿಲ್ಲ, ಅವರ ನಟ್ಟು ಬೋಲ್ಟು ಹೇಗೆ ಟೈಟ್ ಮಾಡ್ಬೇಕನ್ನೋದು ನಮಗೆ ಗೊತ್ತಿದೆ ಅಂತ ಹೇಳಿದ್ರು. ಹೀಗಾಗಿ ಬಿಗ್ ಬಾಸ್ ಮನೆ ಮುಚ್ಚುತ್ತಿದ್ದಂತೆಯೇ ಅವರ ಹೇಳಿಕೆ ಮತ್ತೆ ವೈರಲ್ ಆಗಿತ್ತು.
DK Shivakumar ಅವರೇ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿಸಿದ್ದಾರೆ. ತಮ್ಮ ಅಧಿಕಾರದ ಪರಾಕ್ರಮ ತೋರಿಸಿದ್ದಾರೆ. ಸಿನಿಮಾ ಮಂದಿ ತಮ್ಮ ಎದುರು ಮಂಡಿಯೂರುವಂತೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂದಿದ್ವು. ಆದ್ರೀಗ DCM DK Shivakumar ಅವರೇ ಜಾಲಿವುಡ್ಗೆ ಅವಕಾಶ ನೀಡುವಂತೆ ಸೂಚಿಸಿದ್ದಾರೆ. ಸದ್ಯ ಖಾಸಗಿಯವರು ಹೂಡಿಕೆ ಮಾಡಿ ಏನೋ ತಪ್ಪು ಮಾಡಿರುತ್ತಾರೆ, ಅದನ್ನ ಸರಿ ಮಾಡಿಕೊಳ್ಳಲು ಅವಕಾಶ ಕೊಡಬೇಕು. Jollywood ಸ್ಟುಡಿಯೋಗೆ ಇದೊಂದು ಬಾರಿ ಅನುಮತಿ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ತಪ್ಪು ಸರಿ ಮಾಡಿಕೊಳ್ಳಲು ಒಮ್ಮೆ ಅವಕಾಶ ಕೊಡಿ ಎಂದಿದ್ದೇನೆ. ಉದ್ಯೋಗ ಮುಖ್ಯ, ಜೊತೆಗೆ ಮನರಂಜನೆ ಕೂಡ ಮುಖ್ಯ ಅಂತೇಳಿ DCM DK Shivakumar ಹೇಳಿದ್ದಾರೆ. ಬೀಗ ಹಾಕಿದ ಮತ್ತು ತೆಗೆದ ನಡುವಿನ ಸಮಯದಲ್ಲಿ Jollywood Studio ಮಾಲೀಕರು ಮತ್ತು ಬಿಗ್ ಬಾಸ್ ಆಯೋಜಕರು DCM DK Shivakumar ಅವರ ಮನೆಯ ಕದವನ್ನ ತಟ್ಟಿರಬಹುದು, ಮಾತುಕತೆ, ಮನವಿ ಇತ್ಯಾದಿಗಳು ನಡೆದಿರಬಹುದು ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.